VSL MPM ಯಾಕೆ ಸ್ವಾಮಿ MPM ಯಾಕೆ ಮುಚ್ಚಿದ್ದು? ಮೈಸೂರು ಪೇಪರ್ ಮಿಲ್ ಗೌರವ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗ ಕೊನೆ ಮಳೆ ಹೊಡೆಯೋ ಕೆಲಸ ಆಗ್ಲಿಲ್ವಾ? ಅದನ್ನ ಬಿಟ್ಟು VSL ಬಗ್ಗೆ ಮಾತಾಡ್ತೀರಾ ನೀವು? MPM ನ ಹಿಂದೇನು ಆ ಸಂಸ್ಥೆನ ನಡೆಸಿದ್ರು, ಸುಮಾರು 200-250 ಕೋಟಿಗೆ ಇಡೀ ಆಸ್ತಿ ಭದ್ರಾವತಿ ಅರ್ಧಕ್ಕರ್ಧ ಆಸ್ತಿಯನ್ನು ಬರೆದಿಟ್ಟಿದ್ರು. ನಾನು ರ್ಯಾಪಿಡ್ ಆಕ್ಷನ್ ಫೋರ್ಸ್ ಅನ್ನ ಮಾಡ್ಲಿಕ್ಕೆ ಟೆಂಪರರಿ ಕ್ವಾರ್ಟರ್ಸ್ ಬೇಕು ಅಂತೇಳಿ MPM ನ ಆ ಖಾಲಿ ಬಿದ್ದಂತ ಕ್ವಾರ್ಟರ್ಸ್ ಅನ್ನ ಉಪಯೋಗಿಸ್ಕೊಂಡು ಅಂತೇಳಿ ಬೀಗ ತಗ್ಸಿದಾಗ ಆಮೇಲೆ ಗೊತ್ತಾಯ್ತು ಇದೆಲ್ಲ ಆಸ್ತಿ SBIಗೆ ಪ್ಲೆಡ್ಜ್ ಆಗಿದೆ, ಸಾಲ ತೀರ್ಸಕ್ಕಾಗದೆ 174 ಕೋಟಿ ಸಾಲ ಇದ್ದಿತ್ತು. ಅವತ್ತು ಗೌರವಾನ್ವಿತ ನಮ್ಮ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ರು. ಅಧಿಕಾರಿಗಳು ಕರ್ಕೊಂಡು ಹೋಗಿ ಹೈದರಾಬಾದಿಂದ ಅಲ್ಲಿಯ SBI branch ಅಧಿಕಾರಿಗಳನ್ನು ಕರೆಸಿ ಒನ್ ಟೈಮ್ ಸೆಟಲ್ಮೆಂಟ್ ಮಾಡಿಸಿ 60-70 ಕೋಟಿಗೆ ವೈಂಡ್ ಅಪ್ ಮಾಡಿಸಿ ಆ ಪ್ರಾಪರ್ಟಿಯನ್ನ ಉಳಿಸುವಂತ ಕೆಲಸ ನಿಮ್ಮ ರಾಘಣ್ಣ ಮಾಡಿದ್ರು. ಬರೀ KEBಗೆ 68 ಕೋಟಿ ಕಟ್ಟಬೇಕಾಗಿತ್ತು. ಅದನ್ನು ಸರ್ಕಾರದಿಂದ ಮನ್ನಾ ಮಾಡಿಸುವಂತ ಪ್ರಯತ್ನ ಮಾಡಿ ಅದನ್ನು ಫ್ರೀ ಮಾಡಿಸಿದೆ. ಇವತ್ತು ಆಸ್ತಿ ನಮ್ಮ ಕೈಲಿದೆ. ಸುಮಾರು 50,000 ಎಕರೆ ಭೂಮಿಯನ್ನ ಮತ್ತೆ 45 ವರ್ಷಕ್ಕೆ MPM land ಅನ್ನ ಕೇಂದ್ರ ಸರ್ಕಾರಕ್ಕೆ ಕೈಕಾಲು ಇಟ್ಕೊಂಡು ರಿನ್ಯೂವಲ್ ಮಾಡಿಸುವಂತ ಪ್ರಯತ್ನ ಕೂಡ ಮಾಡಿದೆ. ಒಂದು ಹಂತಕ್ಕೆ ಬರಬೇಕಾಗಿತ್ತು. ಹಿಂದೆ ಸನ್ಮಾನಿತ ರಮೇಶ್ ಕುಮಾರ್ ಅವರು ಸ್ಪೀಕರ್ ಇದ್ದಾಗ ಕೋಲಾರ್ನಲ್ಲಿ ಭೂಮಿಯಲ್ಲಿ ಅಂತರ್ಜಲ ಒಣಗೋಗ್ತಿದೆ ಅಂತೇಳಿ ನೀಲಗಿರಿ ಬೆಳೆ ಬಿಡಬೇಕು ಅಂತೇಳಿ ಮಾಡಿದಂತ ಒಂದು ಕಾನೂನು ನಮಗಿಲ್ಲಿ ಫಾರೆಸ್ಟ್ ಅಲ್ಲಿ ಯಾವ ಮರ ಬೆಳಿಬೇಕು ಅನ್ನೋ ವಿಚಾರದಲ್ಲಿ ಗೊಂದಲಗಳಾಗಿ ಈಗಲೂ ಕೂಡ ಪೆಂಡಿಂಗ್ ಇದೆ. ಇದು ಫ್ಯಾಕ್ಟರಿ ಓಪನ್ ಆಗ್ತಾ ಇತ್ತು, ಅದನ್ನು ನಾನು ಕೈ ಬಿಟ್ಟಿಲ್ಲ, ಪ್ರಯತ್ನ ಮಾಡ್ತಾ ಇದ್ದೀನಿ.